ದ್ವಿತೀಯ ಪಿಯುಸಿ ಎಲ್ಲ ವಿದ್ಯಾರ್ಥಿಗಳಿಗೆ Economics Star ಚಾನಲ್ಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿಯಲ್ಲಿ ನಾವು ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರದ ಅಧ್ಯಾಯ ಎಂಟು ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಈ ಅಧ್ಯಾಯದ ಹತ್ತು ಅಂಕದ ಪ್ರಶ್ನೆಯನ್ನು ನೋಡೋಣ. ಅದರಲ್ಲಿ ಒಂದು ಪ್ರಶ್ನೆಯನ್ನು ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾವುದು ಅಂದಾಗ, ಬಾರ್ಬಿ ಗೊಂಬೆ ಒಂದು ಜಾಗತಿಕ ಪ್ರಜೆ ಎಂದು ನಿರೂಪಿಸಿ. ಬಾರ್ಬಿ ಗೊಂಬೆ ಒಂದು ಜಾಗತಿಕ ಪ್ರಜೆ ಎಂದು ನಿರೂಪಿಸಿ. ಉತ್ತರ, ಬಾರ್ಬಿ ಎಂಬುದು ಒಂದು ಶೈಲಿಯ ಬೊಂಬೆಯಾಗಿದೆ. ಇದರ ಸೃಷ್ಟಿಕರ್ತೆ ಅಮೆರಿಕದ ವ್ಯಾಪಾರೋದ್ಯಮಿಯಾದ ರುತ್ ಹ್ಯಾಂಡಲರ್. ಇದನ್ನು ಅಮೆರಿಕದ ಬೊಂಬೆ ತಯಾರಿಕಾ ಕಂಪನಿಯಿಂದ ಮೆಟಲ್ ಕಾರ್ಪೊರೇಷನ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಮಾರ್ಚ್ನಲ್ಲಿ ತಯಾರಿಸಿ ಬಿಡುಗಡೆ ಮಾಡಿತು. ಈ ಗೊಂಬೆ ಪ್ರತಿ ಎರಡು ನಿಮಿಷಕ್ಕೆ ಸರಾಸರಿ ಒಂದರಂತೆ ಮಾರಾಟವಾಗುತ್ತದೆ. ವಾರ್ಷಿಕ ಲಾಭ ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಾಗಿದೆ. ಮೊದಲ ಬಾರಿಗೆ ಈ ಗೊಂಬೆ ಕಾರ್ಮಿಕ ಕೂಲಿ ಕಡಿಮೆ ಇರುವ ಜಪಾನಿನಲ್ಲಿ ಎರಡನೇ ಮಹಾಯುದ್ಧದ ಅನಾಹುತಗಳಿಂದ ಚೇತರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ತಯಾರಾಗುತ್ತಿತ್ತು. ನಂತರ ಇದು ಏಷ್ಯಾದ ಇತರ ದೇಶಗಳಿಗೆ ಹರಡಿತು. ಇದು ವಿವಿಧ ದೇಶಗಳ ವಸ್ತುವನ್ನು ಬಳಸಿ ರಚಿಸಿದ ಗೊಂಬೆಯಾಗಿದೆ. ಹಾಗಾದರೆ ಯಾವ ಯಾವ ದೇಶದಿಂದ ಯಾವ ಯಾವ ರೀತಿಯ ವಸ್ತುಗಳನ್ನು ಬಳಸಿ ಗೊಂಬೆಯನ್ನು ತಯಾರಿಸಿದ್ದಾರೆ? ಮೊದಲನೇದಾಗಿ ನೋಡಿ, ಬಾರ್ಬಿ ಗೊಂಬೆಯ ದೇಹದ ಪ್ಲಾಸ್ಟಿಕ್, ಬಣ್ಣ, ಕಾರ್ಡ್ಬೋರ್ಡ್ ವಿನ್ಯಾಸ ಅಮೆರಿಕದಲ್ಲಿ ರೂಪುಗೊಳ್ಳುತ್ತದೆ. ಎರಡನೆಯದಾಗಿ, ಬಾರ್ಬಿ ಸುಂದರವಾಗಿ ಕಾಣಲು ಅದರ ಪ್ಲಾಸ್ಟಿಕ್ ಮೈಗೆ ಲೇಪಿಸುವ ಎಥಿಲಿನ್ ದ್ರವವು ಸೌದಿ ಅರೇಬಿಯಾದಲ್ಲಿ ತಯಾರಾಗುತ್ತದೆ. ಮೂರನೆಯದಾಗಿ, ಗೊಂಬೆಯ ಉಡುಗೆ ತೊಡುಗೆಗಳು ಭಾರತ ಮತ್ತು ಬಾಂಗ್ಲಾದೇಶಗಳಲ್ಲಿ ತಯಾರಾಗುತ್ತದೆ. ನಾಲ್ಕನೆಯದಾಗಿ, ಗೊಂಬೆಯ ನೈಲಾನ್ ಕೂದಲು ಜಪಾನ್ನಲ್ಲಿ ತಯಾರಾಗುತ್ತದೆ. ಐದನೆಯದಾಗಿ, ಗೊಂಬೆಯ ಹತ್ತಿ ವಸ್ತುಗಳು ಚೀನಾದಲ್ಲಿ ತಯಾರಾಗುತ್ತವೆ. ಆರನೆಯದಾಗಿ, ಹೀಗೆ ತಯಾರಾದ ಗೊಂಬೆಯು ಹಾಂಗ್ಕಾಂಗ್ ಬಂದರಿನಿಂದ ವಿವಿಧ ದೇಶಗಳನ್ನು ತಲುಪುತ್ತದೆ. ಇದು ಬಾರ್ಬಿ ಗೊಂಬೆ ಅಮೆರಿಕ, ಯುರೋಪ್ ದೇಶಗಳು, ಜಪಾನ್ ಹೀಗೆ ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಮಾರಾಟವಾಗುತ್ತದೆ. ಆದ್ದರಿಂದ ಬಾರ್ಬಿ ಗೊಂಬೆಯು ಒಂದು ಜಾಗತಿಕ ಉತ್ಪನ್ನವಾಗಿದ್ದು ಜಾಗತಿಕ ಪ್ರಜೆಯ ಲಾಂಛನವಾಗಿದೆ. ಈ ರೀತಿಯಾಗಿ ನಾವು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಇದಿಷ್ಟು ಬಾರ್ಬಿ ಗೊಂಬೆಗೆ ಸಂಬಂಧಪಟ್ಟ ಒಂದು ಅಂಶಗಳಾಗಿದ್ದು, ಮುಂದಿನ ಒಂದು ತರಗತಿಯಲ್ಲಿ ಮತ್ತೊಂದು ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ.